ರಕ್ಷಣಾ ವೇದಿಕೆ ವತಿಯಿಂದ ನಮ್ಮ ಬಸವನಗುಡಿಯ ಶ್ರೀನಗರ ಒಂದು ಬಸ್ ಸ್ಟ್ಯಾಂಡ್ ಮೈದಾನದಲ್ಲಿ ಇಂಥ ಒಂದು ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಗೆಳೆಯರು ಸೇರಿ ಇದನ್ನು ಮಾಡ್ತಾ ಇರತಕ್ಕಂಥದ್ದು. ಬಹಳ ಜನ ಇವತ್ತು ಸಮಾಜದಲ್ಲಿ ಎಲೆಮರೆಕಾಯಿ ಕೆಲಸ ಮಾಡಿರತಕ್ಕಂಥವ್ರನ್ನ ಕರೆದು ಅವ್ರಿಗೊಂದು ಸನ್ಮಾನ ಮಾಡಿ ಸಮಾಜಮುಖಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಪೌರ ಕಾರ್ಮಿಕರಿಗೆ ಒಂದು ಕಂಬಳಿಯನ್ನು ಕೊಡೋ ಮೂಲಕ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಕೂಡ ಮಾಡಿ ಆ ತಾಯಿ ಭುವನೇಶ್ವರಿ ಪಾದ ಆ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ಕನ್ನಡ ರಾಜ್ಯೋತ್ಸವ ಅನ್ನೋದು ಬರೀ ನವೆಂಬರ್ ತಿಂಗಳು ಮಾತ್ರ ಆಗೋದು ಇರಬಾರ್ದು. ಮ್- ಪ್ರತಿ ವರ್ಷ ಕೂಡ ಮುನ್ನೂರ ಅರವತ್ತೈದು ದಿವಸ ಕೂಡ ನಮ್ಮ ರಾಜ್ಯದಲ್ಲಿ ಈ ರಾಜ್ಯೋತ್ಸವದ ಹಬ್ಬ ಎಲ್ಲರ ಮನೆ ಮನೆಯಲ್ಲಿ ಮನ ಮನದಲ್ಲಿ ನಿರಂತರವಾಗಿ ಆಚರಣೆ ಆಗಬೇಕು ಅಂತೇಳಿ ನನ್ನ ಉದ್ದೇಶ ಕೂಡ. ಅದು ಕೂಡ ಎಲ್ಲ ರೀತಿಯಲ್ಲಿ ಆಗಲಿ. ಮತ್ತೊಮ್ಮೆ ಈ ಭಾಗದ ಮಹಾಜನರ ಎಲ್ಲರಿಗೂ ಕೂಡ ರಾಜ್ಯೋತ್ಸವದ ಶುಭಾಶಯಗಳು.